Hi students, welcome to Anu Educational Channel. 6ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 2, ರೇಖೆಗಳು ಮತ್ತು ಕೋನಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ 13 ಮತ್ತು 14ರಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಪೇಜ್ ನಂಬರ್ 17ರಿಂದ 21ರಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಈಗ ಇಲ್ಲಿ ಪೇಜ್ ನಂಬರ್ 17 ಮತ್ತು 18ರಲ್ಲಿರುವ ಪ್ರಶ್ನೆಗಳು ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ, ನೀಡಿರುವ ಚಿತ್ರಗಳಲ್ಲಿ ನೀವು ಕೋನಗಳನ್ನು ಕಂಡುಹಿಡಿಯಬಲ್ಲಿರಾ? ಯಾವುದಾದರೂ ಒಂದು ಕೋನವನ್ನು ಉಂಟು ಮಾಡುವ ಕಿರಣಗಳನ್ನು ಎಳೆಯಿರಿ ಮತ್ತು ಕೋನದ ಶೃಂಗವನ್ನು ಹೆಸರಿಸಿ. ಇಲ್ಲಿ 4 ಚಿತ್ರಗಳನ್ನು ಕೊಡಲಾಗಿದೆ. ಈ 4 ಚಿತ್ರಗಳಲ್ಲಿ ನಾವು ಯಾವುದಾದರೂ ಒಂದು ಕೋನವನ್ನು ಉಂಟು ಮಾಡುವ ಕಿರಣಗಳನ್ನು ಎಳೆದು ಕೋನದ ಶೃಂಗವನ್ನು ಹೆಸರಿಸಬೇಕಾಗಿದೆ. ಈಗ ನಾವು ಚಿತ್ರವನ್ನು ಒಂದೊಂದಾಗಿ ಗಮನಿಸೋಣ. ಈಗ ಇಲ್ಲಿ ಮೊದಲನೇ ಚಿತ್ರಗಳನ್ನು ನೋಡೋಣ. ಮೊದಲನೇ ಚಿತ್ರ ಇಲ್ಲಿ ಸೈಕಲ್ ಚಿತ್ರವನ್ನು ಕೊಟ್ಟಿದ್ದಾರೆ. ಈಗ ಇಲ್ಲಿ ಪ್ರಶ್ನೆಯಲ್ಲಿ ನೀಡಿರುವ ಚಿತ್ರಗಳಲ್ಲಿ ನೀವು ಕೋನಗಳನ್ನು ಕಂಡುಹಿಡಿಯಬಲ್ಲಿರಾ ಎಂದು ಕೇಳಿದ್ದಾರೆ. ಆದ್ದರಿಂದ ನಾವು ಉತ್ತರದಲ್ಲಿ ಹೌದು, ಕೋನಗಳನ್ನು ಕಂಡುಹಿಡಿಯಬಹುದು ಎಂದು ಬರೆಯಬೇಕು. ಮೊದಲನೇ ಚಿತ್ರ ಸೈಕಲ್ ಚಿತ್ರವನ್ನು ಕೊಡಲಾಗಿದೆ. ಸೈಕಲ್ ಚಿತ್ರದಲ್ಲಿ ಇಲ್ಲಿ ನಾವು ಕೋನಗಳನ್ನು ಮತ್ತು ಕಿರಣಗಳನ್ನು ಶೃಂಗವನ್ನು ಹೆಸರಿಸಿದ್ದೇವೆ. ಇಲ್ಲಿ ಎ, ಬಿ, ಸಿ, ಡಿ ಈ ರೀತಿಯಾಗಿ ನಾವು 4 ಬಿಂದುವನ್ನು ಹೆಸರಿಸಿದ್ದೇವೆ. ಇಲ್ಲಿ ಎ, ಬಿ ಮತ್ತು ಸಿಗಳು ಕಿರಣಗಳಾಗಿದ್ದಾವೆ. ಇಲ್ಲಿ ಈ ಎಲ್ಲ ಕಿರಣಗಳಿಗೆ ಡಿ ಒಂದೇ ಕೋನವಾಗಿದೆ, ಅಥವಾ ಇಲ್ಲಿ ನಾವು ಡಿ ಅನ್ನು ಶೃಂಗವೆಂದು ಕೂಡ ಕರೆಯಬಹುದು. ಆದ್ದರಿಂದ ಇಲ್ಲಿ ಕೋನದ ಶೃಂಗ ಡಿ ಆಗಿದೆ. ಕೋನದ ಶೃಂಗ ಡಿ ಎಂದು ಬರೆಯಬೇಕು. ಈಗ ನಾವು ಇಲ್ಲಿ ಗುರುತಿಸಬಹುದಾದಂತಹ ಕೋನಗಳು ಕೋನ ADB ಮತ್ತು ಕೋನ ADC ಮತ್ತು ಇನ್ನೊಂದು ಕೋನ ಕೋನ BDC. ಈ ರೀತಿಯಾಗಿ ನಾವು ಇಲ್ಲಿ 3 ಕೋನಗಳನ್ನು ಹೆಸರಿಸಿದ್ದೇವೆ. ನೀವು ಯಾವುದಾದರೂ ಒಂದು ಕೋನವನ್ನು ಹೆಸರಿಸಿದರೂ ಸಾಕು. ಈಗ ಇಲ್ಲಿ ಎರಡನೇ ಚಿತ್ರದಲ್ಲಿ ಒಂದು ಚೌಕವನ್ನು ಕೊಡಲಾಗಿದೆ. ಇಲ್ಲಿ ನಾವು ಈಗ ಈ ಚೌಕದಲ್ಲಿ ಒಂದು ಲಂಬ ಕೋನವನ್ನು ಗುರುತಿಸಿದ್ದೇವೆ. ಲಂಬ ಕೋನವೆಂದರೆ 90 ಡಿಗ್ರಿಗೆ ಸರಿಯಾಗಿರುವಂತಹ ಕೋನ. ಇಲ್ಲಿ PQR ಎಂದು ಒಂದು ಕೋನವನ್ನು ಗುರುತಿಸಲಾಗಿದೆ. ಕ್ಯೂನಲ್ಲಿ 90 ಡಿಗ್ರಿ. ಆದ್ದರಿಂದ ಇಲ್ಲಿ ನಾವು ಪಿ ಮತ್ತು ಆರ್ ಅನ್ನು ಕಿರಣಗಳು ಎಂದು ತೆಗೆದುಕೊಳ್ಳಬಹುದು, ಏಕೆಂದರೆ ಇವುಗಳ ತುದಿಯಲ್ಲಿ ನಾವು ಬಾಣದ ಗುರುತನ್ನು ತೋರಿಸಿದ್ದೇವೆ. ಆದ್ದರಿಂದ ಇಲ್ಲಿ ಪಿ ಮತ್ತು ಆರ್ ಕಿರಣಗಳು. ಇಲ್ಲಿ ನಾವು ಕ್ಯೂ ಅನ್ನು ಶೃಂಗ ಎಂದು ತೆಗೆದುಕೊಳ್ಳಬೇಕು, ಏಕೆಂದರೆ ಇಲ್ಲಿ ಪಿ ಮತ್ತು ಆರ್ಗಳು ಕಿರಣಗಳಾಗಿ ಹೊರಟಿರುವಂತಹ ಜಾಗ ಕ್ಯೂ ಆಗಿದೆ. ಆದ್ದರಿಂದ ಇಲ್ಲಿ ಕ್ಯೂ ಎನ್ನುವುದು ಒಂದು ಶೃಂಗ. ಆದ್ದರಿಂದ ಕೋನದ ಶೃಂಗ ಕ್ಯೂ ಮತ್ತು ಕೋನ PQR ಎಂದು ಬರೆದಿದ್ದೇವೆ.
ಮೂರನೇ ಚಿತ್ರದಲ್ಲಿ ಇಲ್ಲಿ ಏಣಿಯ ಚಿತ್ರವನ್ನು ಕೊಟ್ಟಿದ್ದಾರೆ. ಏಣಿಯ ಚಿತ್ರದಲ್ಲಿ ನಾವು ಎಂ, ಎಲ್ ಮತ್ತು ಎನ್ ಎಂಬ ಮೂರು ಬಿಂದುಗಳನ್ನು ಗುರುತಿಸಿದ್ದೇವೆ. ಇಲ್ಲಿ ಎಲ್ ಮತ್ತು ಎನ್ಗಳು ಕಿರಣಗಳಾಗಿದ್ದಾವೆ. ಆದ್ದರಿಂದ ನಾವು ತುದಿಯಲ್ಲಿ ಬಾಣದ ಗುರುತನ್ನು ಗುರುತಿಸಿದ್ದೇವೆ. ಇವೆರಡು ಕಿರಣಗಳು ಎಂನಿಂದ ಹೊರಡುತ್ತಿವೆ. ಆದ್ದರಿಂದ ಇಲ್ಲಿ ಎಂ ಎನ್ನುವುದು ಶೃಂಗವಾಗಿದೆ, ಅಂದರೆ ಕೋನದ ಶೃಂಗವೆಂದು ನಾವು ಹೇಳಬಹುದು. ಆದ್ದರಿಂದ ಇಲ್ಲಿ ಕೋನದ ಶೃಂಗ ಎಂ, ಕೋನವನ್ನು ನಾವು ಎಲ್ ಎಂ ಎನ್ ಎಂದು ಗುರುತಿಸಿದ್ದೇವೆ. ಇಲ್ಲಿ ಎಲ್ ಮತ್ತು ಎನ್ಗಳು ಕಿರಣಗಳಾಗಿದ್ದಾವೆ. ಮುಂದಿನ ಚಿತ್ರದಲ್ಲಿ ಒಂದು ಬ್ರಿಡ್ಜ್ ಚಿತ್ರವನ್ನು ತೋರಿಸಲಾಗಿದೆ. ಇಲ್ಲಿ ಎಸ್ ಆರ್ ಟಿ ಎಂದು ನಾವು ಮೂರು ಬಿಂದುವನ್ನು ಗುರುತಿಸಿದ್ದೇವೆ. ಇಲ್ಲಿ ಆರ್ ಮತ್ತು ಟಿಗಳು ಕಿರಣಗಳಾಗಿದ್ದಾವೆ, ಏಕೆಂದರೆ ಇಲ್ಲಿ ನಾವು ಆರ್ ಮತ್ತು ಟಿಗೆ ಬಾಣದ ಗುರುತನ್ನು ತೋರಿಸಿದ್ದೇವೆ. ಈ ಎರಡು ಕಿರಣಗಳು ಎಸ್ನಿಂದ ಹೊರಹೊಮ್ಮುತ್ತಿವೆ, ಆದ್ದರಿಂದ ಇದು ಕೋನವಾಗಿದೆ. ಆದ್ದರಿಂದ ಎಸ್ ಎನ್ನುವಲ್ಲಿ ನಾವು ಶೃಂಗ ಎಸ್ ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಕೋನದ ಶೃಂಗ ಎಸ್ ಮತ್ತು ಕೋನ ಆರ್ ಎಸ್ ಟಿ ಎಂದು ತೆಗೆದುಕೊಂಡಿದ್ದೇವೆ ಮತ್ತು ಇಲ್ಲಿ ಆರ್ ಮತ್ತು ಟಿಗಳು ಕಿರಣಗಳಾಗಿದ್ದಾವೆ. ಪ್ರಶ್ನೆ ನಂಬರ್ 2 ನೋಡೋಣ. ಪ್ರಶ್ನೆ ನಂಬರ್ 2, ಎಸ್ ಟಿ ಮತ್ತು ಎಸ್ ಆರ್ ಬಾಹುಗಳೊಂದಿಗೆ ಕೋನವನ್ನು ರಚಿಸಿ ಹೆಸರಿಸಿ. ಇಲ್ಲಿ ಎಸ್ ಟಿ ಮತ್ತು ಎಸ್ ಆರ್ ಬಾಹುಗಳು ಎಂದು ಕೊಡಲಾಗಿದೆ. ಈ ಎರಡು ಬಾಹುಗಳಲ್ಲಿ ನಾವು ಎಸ್ ಅನ್ನು ಗಮನಿಸಬಹುದು. ಆದ್ದರಿಂದ ಎಸ್ ಟಿ ಎಸ್ ಆರ್ ಇವುಗಳಿಂದ ನಾವು ಎಸ್ ಅನ್ನು ಶೃಂಗವಾಗಿ ಪಡೆಯಬೇಕು. ಆದ್ದರಿಂದ ಇಲ್ಲಿ ನಾವು ಎಸ್ ಅನ್ನು ಶೃಂಗವಾಗಿ ಪಡೆದಿದ್ದೇವೆ. ಇಲ್ಲಿ ಈಗ ನಾವು ಗುರುತಿಸಿರುವಂತಹ ಎರಡು ಬಾಹುಗಳು ಎಸ್ ಟಿ ಮತ್ತು ಎಸ್ ಆರ್. ಟಿ ಮತ್ತು ಆರ್ಗಳ ತುದಿಗೆ ನಾವು ಬಾಣದ ಗುರುತನ್ನು ಸೂಚಿಸಿದ್ದೇವೆ. ಇಲ್ಲಿ ಎಸ್ ಟಿ ಮತ್ತು ಎಸ್ ಆರ್ ಬಾಹುಗಳೊಂದಿಗೆ ರಚಿಸಬಹುದಾದಂತಹ ಕೋನವನ್ನು ನಾವು ಹೆಸರಿಸೋಣ. ಉತ್ತರ, ಎಸ್ ಟಿ ಮತ್ತು ಎಸ್ ಆರ್ ಬಾಹುಗಳೊಂದಿಗೆ ರಚಿಸಿದ ಕೋನ ಟಿ ಎಸ್ ಆರ್ ಆಗಿದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ನಂಬರ್ 3, ಕೋನ ಎ ಪಿ ಸಿಯನ್ನು ಕೋನ ಪಿ ಎಂದು ಹೆಸರಿಸಲಾಗುವುದಿಲ್ಲ ಏಕೆ? ವಿವರಿಸಿ. ಇಲ್ಲಿ ಒಂದು ಚಿತ್ರವನ್ನು ತೋರಿಸಿದ್ದಾರೆ. ಪಿ ಎನ್ನುವುದು ಶೃಂಗವಾಗಿದೆ, ಎ ಬಿ ಸಿ ಇವುಗಳು ಕಿರಣಗಳಾಗಿದ್ದಾವೆ. ಅಂದರೆ ಇಲ್ಲಿ ಪಿ ಕೋನವು ಎ ಪಿ ಸಿ, ಎ ಬಿ P ಈ ರೀತಿಯಾಗಿ ಮೂರು ಕೋನಗಳಿಗೆ ಒಂದೇ ಶೃಂಗವಾಗಿದೆ. ಆದ್ದರಿಂದ ಇಲ್ಲಿ ನಾವು ಪಿ ಅನ್ನು ಒಂದೇ ಕೋನವೆಂದು ಹೆಸರಿಸಲಾಗುವುದಿಲ್ಲ. ಉತ್ತರಿಸೋಣ. ಉತ್ತರ, ಕೋನ ಎ ಪಿ ಸಿಯನ್ನು ಕೋನ ಪಿ ಎಂದು ಹೆಸರಿಸಲಾಗುವುದಿಲ್ಲ, ಏಕೆಂದರೆ ಇಲ್ಲಿ ಎರಡು ಕೋನಗಳಿವೆ, ಎರಡು ಅಥವಾ ಮೂರು ಕೋನಗಳಿವೆ ಎಂದು ಕೂಡ ನಾವು ಬರೆಯಬಹುದು. ಇಲ್ಲಿ ಎರಡು ಕೋನಗಳಿವೆ, ಕೋನ ಎ ಪಿ ಸಿ ಮತ್ತು ಕೋನ ಎ ಪಿ ಬಿ. ಆದರೆ ಆ ಎರಡು ಕೋನಗಳಿಗೆ ಶೃಂಗ ಪಿ ಒಂದೇ ಇದೆ. ಆದ್ದರಿಂದ ಕೋನ ಪಿ ಎಂದು ಬರೆಯಲು ಸಾಧ್ಯವಿಲ್ಲ. ಪ್ರಶ್ನೆ ನಂಬರ್ 4.
ನೀಡಿರುವ ಚಿತ್ರದಲ್ಲಿ ಗುರುತಿಸಿರುವ ಕೋನಗಳನ್ನು ಹೆಸರಿಸಿ. ಇಲ್ಲಿ ಚಿತ್ರವನ್ನು ಕೊಡಲಾಗಿದೆ. ಈ ಚಿತ್ರದಲ್ಲಿ ನಾವು ಯಾವುದಾದರೂ ಎರಡು ಕೋನಗಳನ್ನು ಗುರುತಿಸೋಣ. ಚಿತ್ರ ಟಿಯನ್ನು ಶೃಂಗವಾಗಿ ತೆಗೆದುಕೊಂಡಿದ್ದಾರೆ. PQRಗಳು ಕಿರಣಗಳಾಗಿವೆ. ಇಲ್ಲಿ ನಾವು ಈಗ ಎರಡು ಕೋನಗಳನ್ನು ಹೆಸರಿಸೋಣ. ಮೊದಲನೇ ಕೋನ PTR, ಎರಡನೇ ಕೋನ QTR. ಈ ರೀತಿಯಾಗಿ ನೀವು ಯಾವುದೇ ಕೋನವನ್ನು ಬೇಕಾದರೂ ಇಲ್ಲಿ ಈ ಚಿತ್ರದಿಂದ ಗುರುತಿಸಬಹುದಾಗಿದೆ. ಪ್ರಶ್ನೆ ನಂಬರ್ 5, ನಿಮ್ಮ ಹಾಳೆಯ ಮೇಲೆ ಒಂದೇ ರೇಖೆಯ ಮೇಲೆ ಇರದ ಯಾವುದಾದರೂ ಮೂರು ಬಿಂದುಗಳನ್ನು ಗುರುತಿಸಿ, ಅವುಗಳನ್ನು ABC ಎಂದು ಹೆಸರಿಸಿ. ಈ ಬಿಂದುಗಳ ಜೋಡಿಗಳ ಮೂಲಕ ಹಾದು ಹೋಗುವ ಎಲ್ಲ ಸಂಭಾವ್ಯ ರೇಖೆಗಳನ್ನು ಎಳೆಯಿರಿ. ನೀವು ಎಷ್ಟು ರೇಖೆಗಳನ್ನು ಪಡೆಯುತ್ತೀರಿ? ಅವುಗಳನ್ನು ಹೆಸರಿಸಿ. ನೀವು ABC ಬಳಸಿ ಎಷ್ಟು ಕೋನಗಳನ್ನು ಹೆಸರಿಸಬಹುದು? ಅವುಗಳನ್ನು ಬರೆಯಿರಿ. ಚಿತ್ರ 2.9ರಲ್ಲಿರುವಂತೆ ಪ್ರತಿಯೊಂದನ್ನು ವಕ್ರರೇಖೆಯಿಂದ ಗುರುತಿಸಿ. ಇಲ್ಲಿ ಪ್ರಶ್ನೆ ನಂಬರ್ 5ರಲ್ಲಿ ನಾವು ಯಾವುದಾದರೂ ಮೂರು ಬಿಂದುಗಳನ್ನು ಒಂದು ಹಾಳೆಯ ಮೇಲೆ ಗುರುತಿಸಬೇಕು. ನಂತರ ನಾವು ಅವುಗಳಿಗೆ ABC ಎಂದು ಹೆಸರಿಟ್ಟು ಅವುಗಳಿಂದ ಎಳೆಯಬಹುದಾದ ರೇಖೆಗಳನ್ನು ನಾವು ಗುರುತಿಸಬೇಕು ಮತ್ತು ಎಷ್ಟು ರೇಖೆಗಳನ್ನು ಎಳೆಯಬಹುದು ಎಂದು ಸಂಖ್ಯೆಗಳನ್ನು ತಿಳಿಸಿ ಅವುಗಳಿಂದ ನಾವು ರಚಿಸಬಹುದಾದಂತಹ ಕೋನಗಳನ್ನು ಹೆಸರಿಸಬೇಕಾಗಿದೆ. ಈಗ ನಾವು ABC ಎಂದು ಒಂದು ಚಿತ್ರವನ್ನು ರಚಿಸೋಣ. ಇಲ್ಲಿ ನಾವು ಒಂದು ಹಾಳೆಯ ಮೇಲೆ ABC ಎಂದು ಮೂರು ಬಿಂದುಗಳನ್ನು ಗುರುತಿಸಿದ್ದೇವೆ. ಮೂರು ಬಿಂದುಗಳನ್ನು ಗುರುತಿಸಿ ಆ ಮೂರು ಬಿಂದುಗಳಿಂದ ನಾವು ರೇಖೆಗಳನ್ನು ರಚಿಸಿದ್ದೇವೆ. ಇಲ್ಲಿ ಎರಡು ಜೋಡಿ ಬಿಂದುಗಳ ಮೂಲಕ ಹಾದು ಹೋಗುವ ರೇಖೆಗಳು 3 ಎಂದು ಉತ್ತರದಲ್ಲಿ ಬರೆಯಲಾಗಿದೆ. ಇಲ್ಲಿ ನಾವು ABC ಬಿಂದುಗಳಿಂದ ರಚಿಸಲ್ಪಟ್ಟಿರುವಂತಹ ರೇಖೆಗಳು AB, BC ಮತ್ತು CAಗಳು. ಇಲ್ಲಿ ನಾವು ಶೃಂಗಗಳು ಎಂದು ಇಲ್ಲಿ ಕೊಟ್ಟಿರುವಂತಹ ಬಿಂದುಗಳನ್ನೇ ಹೆಸರಿಸಬೇಕು. ಶೃಂಗಗಳು A, B ಮತ್ತು ಸಿಗಳಾಗಿದ್ದಾವೆ. ಇಲ್ಲಿ ನಾವು ಮೂರು ರೇಖೆಗಳಿಂದ ಮತ್ತು ಮೂರು ಶೃಂಗಗಳಿಂದ ಮೂರು ಕೋನಗಳನ್ನು ಗುರುತಿಸಬಹುದಾಗಿದೆ. ಆದ್ದರಿಂದ ಇಲ್ಲಿ ನಾವು ಪಡೆದ ರೇಖೆಗಳಿಂದ ಮೂರು ಕೋನಗಳನ್ನು ಗುರುತಿಸಬಹುದು. ಕೋನಗಳು ABC, BCA ಮತ್ತು CABಗಳು. ಪ್ರಶ್ನೆ ನಂಬರ್ 6, ಈಗ ನಿಮ್ಮ ಕಾಗದದ ಮೇಲೆ ಮೂರು ಬಿಂದುಗಳು ಒಂದೇ ರೇಖೆಯ ಮೇಲೆ ಇರದಂತೆ ಯಾವುದಾದರೂ ನಾಲ್ಕು ಬಿಂದುಗಳನ್ನು ಗುರುತಿಸಿ ಅವುಗಳನ್ನು ABCD ಎಂದು ಹೆಸರಿಸಿ. ಈ ಬಿಂದುಗಳ ಜೋಡಿಗಳ ಮೂಲಕ ಹಾದು ಹೋಗುವ ಎಲ್ಲ ಸಂಭಾವ್ಯ ರೇಖೆಗಳನ್ನು ಎಳೆಯಿರಿ. ನೀವು ಎಷ್ಟು ರೇಖೆಗಳನ್ನು ಪಡೆಯುತ್ತೀರಿ? ಅವುಗಳನ್ನು ಹೆಸರಿಸಿ. ನೀವು ABCD ಬಳಸಿ ಎಷ್ಟು ಕೋನಗಳನ್ನು ಹೆಸರಿಸಬಹುದು? ಅವುಗಳೆಲ್ಲವನ್ನು ಬರೆಯಿರಿ ಮತ್ತು ಚಿತ್ರ 2.9ರಲ್ಲಿರುವಂತೆ ಪ್ರತಿಯೊಂದು ವಕ್ರರೇಖೆಯಿಂದ ಗುರುತಿಸಿ. ಇಲ್ಲಿ ನಾವು 2.9 ಚಿತ್ರವನ್ನು ತೋರಿಸಿದ್ದೇವೆ. ಪ್ರಶ್ನೆ ನಂಬರ್ 5ರಲ್ಲಿ ನಾವು ಚಿತ್ರವನ್ನು ಬಿಡಿಸಿದಂತೆ ಅಲ್ಲಿ ನಾವು ಮೂರು ಬಿಂದುಗಳಿಂದ ಒಂದು ತ್ರಿಭುಜವನ್ನು ರಚಿಸಿದ್ದೇವೆ. ಇಲ್ಲಿ ನಾವು ನಾಲ್ಕು ಬಿಂದುಗಳನ್ನು ಬಳಸಿಕೊಂಡು ಒಂದು ಚತುರ್ಭುಜವನ್ನು ರಚಿಸಿ ಅಲ್ಲಿ ಗುರುತಿಸಿದಂತೆ ಕೋನಗಳು, ರೇಖೆಗಳು ಮತ್ತು ಶೃಂಗಗಳನ್ನು ಹೆಸರಿಸಬೇಕಾಗಿದೆ. ಈಗ ಇಲ್ಲಿ ನಾವು ಚಿತ್ರವನ್ನು ನೋಡೋಣ.
ಇಲ್ಲಿ ABCD ಎಂದು ನಾವು 4 ಬಿಂದುಗಳಿಂದ 4 ರೇಖೆಗಳನ್ನು ಎಳೆದಿದ್ದೇವೆ. 4 ಬಿಂದುಗಳು ಗುರುತಿಸಿಕೊಂಡ ನಂತರ 2 ಜೋಡಿ ಬಿಂದುಗಳ ಮೂಲಕ ಹಾದು ಹೋಗುವ ರೇಖೆಗಳು 4 ಆಗಿದ್ದಾವೆ. ಇಲ್ಲಿ ನಾವು 4 ಬಿಂದುಗಳಿಂದ 4 ರೇಖೆಗಳನ್ನು ರಚಿಸಿದ್ದೇವೆ. ರೇಖೆಗಳನ್ನು ಬರೆಯೋಣ. ರೇಖೆಗಳು AB, BC, CD ಮತ್ತು DA. ಇಲ್ಲಿ ನಾವು ಗುರುತಿಸಿರುವಂತಹ ಬಿಂದುಗಳಿಂದ ಅವುಗಳನ್ನೇ ಶೃಂಗಗಳೆಂದು ತೆಗೆದುಕೊಳ್ಳಬೇಕು. ಇಲ್ಲಿ ಶೃಂಗಗಳು A, B, C ಮತ್ತು ಡಿಗಳಾಗಿದ್ದಾವೆ. ಇಲ್ಲಿ ನಾವು ಈಗ 4 ಬಿಂದುಗಳಿಂದ 4 ರೇಖೆಗಳನ್ನು ರಚಿಸಿದ್ದೇವೆ. ಆದ್ದರಿಂದ ನಾವು ಪಡೆಯಬಹುದಾದಂತಹ ಕೋನಗಳು ಕೂಡ 4 ಆಗಿವೆ. ಆದ್ದರಿಂದ ಇಲ್ಲಿ ನಾವು ಪಡೆದ ರೇಖೆಗಳಿಂದ 4 ಕೋನಗಳನ್ನು ಗುರುತಿಸಬಹುದು. ಕೋನಗಳು ABC, BCD, CDA ಮತ್ತು DABಗಳು. ಈಗ ಇಲ್ಲಿ ನಾವು ಪೇಜ್ ನಂಬರ್ 20 ಮತ್ತು 21ರಲ್ಲಿರುವ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪೇಜ್ ನಂಬರ್ 20ರಲ್ಲಿರುವ ಪ್ರಶ್ನೆ ಕಂಡುಹಿಡಿಯಿರಿ. ಒಂದು ಆಯತಾಕಾರದ ಹಾಳೆಯನ್ನು ಮಡಚಿ ಮಡಿಕೆಯ ಉದ್ದಕ್ಕೂ ರೇಖೆಯನ್ನು ಎಳೆಯಿರಿ. ಮಡಿಚಿರುವ ಗೆರೆ ಮತ್ತು ಕಾಗದದ ಬದಿಗಳ ನಡುವೆ ಉಂಟಾದ ಕೋನಗಳನ್ನು ಹೆಸರಿಸಿ. ಆಯತಾಕಾರದ ಹಾಳೆಯನ್ನು ಮಡಚುವ ಮೂಲಕ ವಿವಿಧ ಕೋನಗಳನ್ನು ಮಾಡಿ ಮತ್ತು ಕೋನಗಳನ್ನು ಹೋಲಿಸಿ. ನೀವು ಮಾಡಿದ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಕೋನ ಯಾವುದು? ಇಲ್ಲಿ ನೀವು ಒಂದು ಹಾಳೆಯನ್ನು ತೆಗೆದುಕೊಂಡು ಆ ಹಾಳೆಯನ್ನು ಮಧ್ಯಕ್ಕೆ ಮಡಿಚಬೇಕಾಗಿದೆ. ಆ ಮಡಿಚಿರುವ ಗೆರೆಯಲ್ಲಿ ನಾವು ಅಕ್ಕಪಕ್ಕದ ಕೋನಗಳನ್ನು ಗುರುತಿಸಬೇಕು. ಇಲ್ಲಿ ತೆಗೆದುಕೊಳ್ಳಬೇಕಾದಂತಹ ಹಾಳೆ ಆಯತಾಕಾರದ ಹಾಳೆಯಾಗಿದೆ. ಇಲ್ಲಿ ನಾವು ಹಳದಿ ಬಣ್ಣದ ಒಂದು ಆಯತಾಕಾರದ ಹಾಳೆಯನ್ನು ತೋರಿಸಿದ್ದೇವೆ. ಆ ಆಯತಾಕಾರದ ಹಾಳೆಯನ್ನು ಒಂದು ಬದಿಯಲ್ಲಿ ಮಡಚಲಾಗಿದೆ. ಪಿ ಬಿಂದುವನ್ನು ನೀವು ನೋಡಬಹುದು. ಪಿ ಬಿಂದುವಿನಲ್ಲಿ ನಾವು ಮಡಚಿರುವ ಗೆರೆಯನ್ನು ಗುರುತಿಸಿದ್ದೇವೆ. ಇಲ್ಲಿ ಪಿ ಎನ್ನುವುದು ಮಡಿಚಿರುವ ಗೆರೆಯಾಗಿದೆ. ಎಸ್ ಮತ್ತು ಆರ್ ಎಂದು ಹಾಳೆಯ ಕೆಳಭಾಗದಲ್ಲಿ ಗುರುತಿಸಬೇಕು. ಎಸ್ ಮತ್ತು ಆರ್ ಎಂಬುದು ಇಲ್ಲಿ ಸರಳ ರೇಖೆ. ಇಲ್ಲಿ ಮಡಿಚಿರುವ ಗೆರೆ ಮತ್ತು ಕಾಗದದ ಬದಿಗಳ ನಡುವೆ ಉಂಟಾದ ಕೋನಗಳನ್ನು ನೀವು ಗುರುತಿಸಬೇಕು. ಇಲ್ಲಿ ನಾವು ಗುರುತಿಸಿರುವಂತಹ ಕೋನಗಳು 110 ಡಿಗ್ರಿ ಮತ್ತು 70 ಡಿಗ್ರಿಯಾಗಿದೆ. ಇಲ್ಲಿ ಅತಿ ದೊಡ್ಡ ಕೋನ 110 ಡಿಗ್ರಿ ಮತ್ತು ಅತಿ ಚಿಕ್ಕ ಕೋನ PQR equals to 70 ಡಿಗ್ರಿಯಾಗಿದೆ. ಇಲ್ಲಿ ನೀವು ತೆಗೆದುಕೊಂಡಿರುವ ಆಯತಾಕಾರದ ಹಾಳೆಯಲ್ಲಿ ಉಂಟಾಗಿರುವಂತಹ ಕೋನಗಳ ಅಳತೆಯನ್ನು ರಚಿಸಬೇಕಾಗಿದೆ. ಇಲ್ಲಿ ನಾವು ಎಸ್ ಮತ್ತು ಆರ್ ಎಂದು ಸರಳ ರೇಖೆಯನ್ನು ಗುರುತಿಸಿ ಅದರ ಮೇಲೆ ನಾವು ಕೋನವನ್ನು ರಚಿಸುತ್ತಿದ್ದೇವೆ. ಆದ್ದರಿಂದ ಇದು ಸರಳ ಕೋನವಾಗಿದೆ. ಸರಳ ಕೋನವಾದ್ದರಿಂದ ಈ ಎರಡು ಕೋನಗಳ ಅಳತೆ ನಮಗೆ 180 ಡಿಗ್ರಿ ಬರಬೇಕಾಗಿದೆ. ಪ್ರಶ್ನೆ ನಂಬರ್ 2, ಮುಂದಿನ ಪ್ರತಿಯೊಂದರಲ್ಲಿ ಯಾವ ಕೋನ ದೊಡ್ಡದು ಎಂಬುದನ್ನು ನಿರ್ಧರಿಸಿ, ಅದು ಏಕೆ ದೊಡ್ಡದು ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಪ್ರಶ್ನೆ ನಂಬರ್ ಎ, ಕೋನ AOB ಅಥವಾ ಕೋನ XOY. ಇಲ್ಲಿ ನಾವು ಕೋನ AOB ಮತ್ತು ಕೋನ XOY ಯಲ್ಲಿ ಯಾವುದು ದೊಡ್ಡದು ಎಂದು ಬರೆಯಬೇಕು. ಉತ್ತರ ನೋಡೋಣ. ಕೋನ AOB ದೊಡ್ಡದು, ಏಕೆಂದರೆ ಅದರ ತಿರುಗುವಿಕೆಯ ಪ್ರಮಾಣವು ಹೆಚ್ಚಿದೆ. ಇಲ್ಲಿ ನೀವು ಪ್ರತಿಯೊಂದು ಕೋನವನ್ನು ಗುರುತಿಸಿ ದೊಡ್ಡದು ಮತ್ತು ಚಿಕ್ಕದು ಎಂದು ನಿರ್ಧರಿಸಬೇಕು. ಪ್ರಶ್ನೆ ಬಿ, ಕೋನ AOB ಅಥವಾ ಕೋನ XOB. ಇಲ್ಲಿ ಕೋನ AOB ಮತ್ತು ಕೋನ XOB ಅನ್ನು ಗುರುತಿಸಿ. ಕೋನ AOB ದೊಡ್ಡದು, ಏಕೆಂದರೆ ಅದರ ತಿರುಗುವಿಕೆಯ ಪ್ರಮಾಣವು ಹೆಚ್ಚಿದೆ. ಪ್ರಶ್ನೆ ಸಿ, ಕೋನ XOB ಅಥವಾ ಕೋನ XOC. ಇಲ್ಲಿ ಈ ಎರಡು ಕೋನಗಳಲ್ಲಿ ತಿರುಗುವಿಕೆಯ ಪ್ರಮಾಣವು ಸಮನಾಗಿದೆ. ಆದ್ದರಿಂದ ನಾವು ಉತ್ತರದಲ್ಲಿ ಕೋನ XOB ಮತ್ತು ಕೋನ XOC ಎರಡು ಕೋನಗಳು ಸಮನಾಗಿವೆ, ಏಕೆಂದರೆ ಆ ಎರಡು ಕೋನಗಳ ತಿರುಗುವಿಕೆಯ ಪ್ರಮಾಣವು ಸಮವಾಗಿದೆ. ಈ ರೀತಿಯಾಗಿ ಬರೆಯಬೇಕು. ಪ್ರಶ್ನೆ ನಂಬರ್ 3, ಯಾವ ಕೋನ ದೊಡ್ಡದು? ಕೋನ XOY ಅಥವಾ ಕೋನ AOB? ಕಾರಣಗಳನ್ನು ನೀಡಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಕೋನ XOY ಮತ್ತು ಕೋನ AOB ಅನ್ನು ಗಮನಿಸಿ. ಉತ್ತರ ಕೋನ XOY ದೊಡ್ಡದು, ಏಕೆಂದರೆ ಕೋನ XYನ ತಿರುಗುವಿಕೆಯು ಅಥವಾ ಕೋನ XYನ ತಿರುಗುವಿಕೆಯ ಪ್ರಮಾಣವು ಕೋನ AOB ಕೋನಕ್ಕಿಂತ ಹೆಚ್ಚಿದೆ. ಆದ್ದರಿಂದ ಆ ಕೋನ ದೊಡ್ಡದಾಗಿದೆ. ಇಲ್ಲಿ ನೀವು ತಿರುಗುವಿಕೆಯ ಪ್ರಮಾಣದ ಮೇಲೆ ಕೋನಗಳನ್ನು ಗುರುತಿಸಿ ದೊಡ್ಡದು ಮತ್ತು ಚಿಕ್ಕದು ಎಂದು ಹೆಸರಿಸಬೇಕಾಗಿದೆ. ಈ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ 17ರಿಂದ ಪೇಜ್ ನಂಬರ್ 21ರಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ಪ್ರಶ್ನೆಗಳಿಗೆ ಉತ್ತರಿಸೋಣ. ನಮ್ಮ Anu Educational Channelನಲ್ಲಿ 6ನೇ ತರಗತಿ ಗಣಿತದ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ಮೊದಲನೇ ಸೆಮಿಸ್ಟರ್ನ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಚಾನಲ್ನ ಪ್ಲೇಲಿಸ್ಟ್ 6ನೇ ತರಗತಿ ಗಣಿತ ಭಾಗ 1 ಗಮನಿಸಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.